ಹೊಡೆದವನು ಹೋಗಿ ವೆನ್ಲಾಕಲ್ಲಿ ಅಡ್ಮಿಟ್ ಆಗಿ FIR ಕೊಡ್ತಾನೆ, ಶಾಸಕರು ಹೊಡೆದಿದ್ದಾರೆ ಅಂತೇಳಿ.
ಯಾರೋ ಒಬ್ರು ಅವ್ರ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದು, ಅದಕ್ಕೆ ಇವರು ಪ್ರಚೋದನೆ ಕೊಟ್ರು ಅಂತ ಅವ್ರು ಊಹೆ ಮಾಡ್ಕೊಂಡು ಹೇಳಿದ್ದಾರೆ. ಇದಕ್ಕೆ ಏಕಾಏಕಿ ಶಾಸಕರನ್ನ ವಿಚಾರಣೆಗೂ ಮಾಡದಲೆ ದಿಢೀರ್ ಅಂತ ಹೇಳಿ FIR ಮಾಡ್ಬಿಟ್ರೆ ಏನ್ ಪರಿಸ್ಥಿತಿ?
ಏನಾದ್ರೂ ಒಂದ್ ಸಾಕ್ಷಿ ಇಟ್ಕೊಂಡು FIR ಮಾಡೋದನ್ನ ನಾನು ನೋಡಿದೀನಿ. ಏನು ಇಲ್ದಿರ FIR ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಯಾವ್ದು, ನಾವು ಯಾವ ರಾಜ್ಯದಲ್ಲಿ ಇದ್ದೀರಿ ನಾವು?
ವಿವರವಾದ ಉತ್ತರವನ್ನ ನಾಳೆ ನಾನು ತರಿಸಿಕೊಡ್ತೇನೆ. ಸುಮ್ಮನೆ ಯಾರು FIR ಹಾಕಕ್ ಹೋಗಲ್ಲ.
ಹೊಡೆಯದೆ ನನ್ನ ಮೇಲೆ FIR ಬಿದ್ದಿದೆ ಅಂತ ಹೇಳಿ ಆದ್ರೆ ನಾನು ತಪ್ಪು ಮಾಡದೆ ಹೊಡಬೇಕಿತ್ತು ಅಂತೇಳಿ ಕಾಣುತ್ತೆ ನನಗೀಗ.
ಆಯ್ತು,
ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಮಾನ್ಯ ಅಧ್ಯಕ್ಷೆ, ವೇದವ್ಯಾಸ್ ಕಾಮತ್ರು ಮೇಲೆ ಏಕಾಏಕಿ ಆದಂತ FIR ಅನ್ನ ನೆನ್ನೆ ಮಾಡಿದೆ ಅಂತೇಳಿ ನಾವು ನೋಡಿದೀವಿ.
ಉತ್ತರ ಕೊಡ್ತಾರೆ.
ಯಾರೋ ಒಬ್ರು ಅವ್ರ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದು, ಅದಕ್ಕೆ ಇವರು ಪ್ರಚೋದನೆ ಕೊಟ್ರು ಅಂತ ಅವ್ರು ಊಹೆ ಮಾಡ್ಕೊಂಡು ಹೇಳಿದ್ದಾರೆ. ಇದಕ್ಕೆ ಏಕಾಏಕಿ ಶಾಸಕರನ್ನ ವಿಚಾರಣೆಗೂ ಮಾಡದಲೆ ದಿಢೀರ್ ಅಂತ ಹೇಳಿ FIR ಮಾಡ್ಬಿಟ್ರೆ ಏನ್ ಪರಿಸ್ಥಿತಿ? ಶಾಸಕರಾಗಾರ ಹತ್ತಾರು ಕಾರ್ಯಕ್ರಮಗಳು ಹೋಗ್ತಾ ಇರ್ತಾರೆ, ಅದಕ್ಕೆಲ್ಲ ಗಲಾಟೆಗಳಿಗೆ ಶಾಸಕರ ಕಾರಣನಾ? ಯಾರೋ ವೇದವ್ಯಾಸ ಒಬ್ರು ಅಲ್ಲ, ನಾಳೆ ಇನ್ನೊಬ್ರು MLA ದೂರ್ ಕೊಡ್ತಾರೆ, ಹಂಗಾರೆ FIR ಮಾಡ್ತೀರಾ? ಈ ಪರಿಸ್ಥಿತಿ ಆದ್ರೆ ಶಾಸಕರ ಕೆಲಸ ಮಾಡೋದು ಹೆಂಗಾಗತ್ತೆ?
ಓಕೆ, ಸರ್ಕಾರ ಉತ್ತರ.
ಹಂಗಾಗಿ ಏಕಾಏಕಿ ಯಾಕೆ FIR ಮಾಡಿದ್ರಿ ಅನ್ನುವಂಥದ್ದು ಚರ್ಚೆ ಅಷ್ಟೇ.
ಓಕೆ
ಅಲ್ಲ, ಈಗ ಪರಮೇಶ್ವರ್ ಸಾಹೇಬ್ರೆ ಒಂದೇ ನಿಮಿಷ. ಈಗ ನಾವು ಇಲ್ಲಿದ್ದೀರಪ್ಪ, ನಮ್ಮ ಮೇಲೆ ಕೇಸ್ ಹಾಕ್ಬಿಟ್ರೆ ಏನನ್ನ ಕೇಸ್ ಹಾಕ್ಬೇಕಾದ್ರೆ, ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ, ತಾವು ಮಾಡಿದೀರ, ಎರಡನೇ ಸರಿ ಅಲ್ಲ ನೀವು, ಮೂರನೇ ಸರಿನಾ?
ಸಚಿವರೇ,
ಅದಕ್ಕೆ ಸಮಸ್ಯೆಗಳಾಗ್ತಾ ಇರೋದು, ಸಮಸ್ಯೆಗಳೇ ಆಗ್ತಾ ಇರೋದಕ್ಕೆ ಮೂರನೇ ಸರಿ ಆಗ್ಬಾರ್ದು ಹೋಮ್ ಮಿನಿಸ್ಟರ್. ದಾರಿಯಲ್ಲಿ ಇದಾರಲ್ಲ, ದಾರಿಯಲ್ಲಿ ಬಹಳ ಜನ ಇದಾರೆ, ಅವರು ಇದಾರೆ ಅದರಲ್ಲಿ. ಇಲ್ಲಿ ಒಂದು ಅರ್ಥ ನನಗೆ ಅರ್ಥ ಆಗದೆ ಇರೋವಂಥದ್ದು, ಈಗ ಯಾವ್ದೋ ಗಲಭೆ ಆದ್ರೆ ಯಾರೋ ಗಲಭೆ ಆಗಿರ್ತಾರೆ, ಅದಕ್ಕೆ ಪ್ರಚೋದನೆ ಮಾಡಿದ್ರು ಅಂತ ಹೇಳಿದ್ರೆ ಸಾಕ್ಷಿ ಏನಿದೆ ಅದಕ್ಕೆ? ಸಾಕ್ಷಿ ಏನಿದೆ? ಸಾಕ್ಷಿ ಏನಾದ್ರೂ ಬೇಕಲ್ಲ. ಅಲ್ಲ, ರೈಟಿಂಗ್ ಅಲ್ಲೋ ಅಥವಾ ಹೇಳಿರೋ ವಾಯ್ಸೋ, ಅವ್ರು ಮಾತಾಡಿರೋ ವಿಡಿಯೋನೋ ಅಥವಾ ಫೋನ್ ಕಾಲು, ಏನಾದ್ರೂ ಒಂದ್ ಸಾಕ್ಷಿ ಇಟ್ಕೊಂಡು FIR ಮಾಡೋದನ್ನ ನಾನು ನೋಡಿದೀನಿ. ಏನು ಇಲ್ದಿರ FIR ಮಾಡ್ತಾರೆ ಅಂತ ಹೇಳಿದ್ರೆ ಏನ್ ಯಾವ್ದು, ನಾವು ಯಾವ ರಾಜ್ಯದಲ್ಲಿ ಇದ್ದೀರಿ ನಾವು? ಗೂಂಡಾ ರಾಜ್ಯನ ಇದು? ಅಂದ್ರೆ ಅದು ಅಧಿವೇಶನ ನಡೀತಾ ಇದೆ, ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಈ ತರ ಅನಾಹುತಗಳಾದ್ರೆ ಶಾಸಕರಿಗೆ ಯಾರು ಬರ್ತಾರೆ ಸಪೋರ್ಟ್ ಆಗಿ?
ಶೂನ್ಯ ವೇಳೆ ಸರ್ಕಾರ. ಸುರೇಶ್ ಬಾಬು ಏನು
ಸನ್ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ. ಶಾಸಕರಿಗೆ ಏನಾರು ಹಿಂಗ್ ಕೇಸ್ ಮಾಡ್ಬೇಕಾದ್ರೆ ನಿಮ್ ಪರ್ಮಿಷನ್ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡೋದು, FIR ಮಾಡೋದು ಇತ್ತು. ದಯಮಾಡಿ ಅದನ್ನ ಯಾಕೆ ಮೊಟಕುಗೊಳಿಸಿದ್ರೆ? ಒಂದ್ ಸ್ವಲ್ಪ ನಮ್ ಘನತೆ ಗೌರವನ ನೀವು ಎತ್ತಿಡಿಬೇಕು. ಶಾಸಕರಿಗೆ ಗೌರವ ಉಳಿಸುವಂತ ಕೆಲಸ ಕಾನೂನಲ್ಲೂ ಕೂಡ ಆಗ್ಬೇಕು ಅಂತ ನಾನು ನಿಮ್ಮನ್ನು ವಿನಂತಿ ಮಾಡ್ತೀನಿ.
ಸಚಿವ, ಚರ್ಚೆ ಬೇಡ, ಚರ್ಚೆ ಬೇಡ, ಇದು ಶೂನ್ಯ ವೇಳೆ ಚರ್ಚೆ. ಅವ್ರ ಉತ್ತರ ಕೇಳಿ ಫಸ್ಟಿಗೆ.
ಇದೆ. ಅಲ್ಲಿರುವಂತಹ ಶಾಸಕರ ಮೇಲೆಲ್ಲ ನೀವು ಪಾಯಿಂಟ್ ಔಟ್ ಮಾಡಿ, ಟಾರ್ಗೆಟ್ ಮಾಡಿ ನೀವು ಕೇಸ್ ಮಾಡ್ತಾ ಇದ್ರೆ ಅದ್ರ ಅರ್ಥ ಏನಂತ?
ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ಮಿನಿಟ್ ಸಭಾಧ್ಯಕ್ಷರೇ, ಒಂದ್ ಸಣ್ಣ ಕೇಸ್ ಬೇರೆ ಯಾರಾದ್ರೂ ಬಂದು ಕೇಸ್ ಹಾಕ್ಲಿಕ್ಕೆ ಹೋದ್ರೆ ಇನ್ಸ್ಪೆಕ್ಟರ್ ಹೇಳ್ತಾರೆ FIR ಹಾಕ್ಲಿಕ್ಕೆ ಆಗುದಿಲ್ಲ ರೀ, ಅದು ಇದು ಹೇಳ್ತಾರೆ.
ಎಷ್ಟು ಜನ ಕೇಳೋದು?
ಇದು ಒಬ್ಬ ಶಾಸಕರ ಮೇಲೆ ನೀವು ಒಟ್ಟು ಕರೆದು FIR ಹಾಕ್ತೀರಿ, ವಿಚಾರಣೆ ಮಾಡುದಿಲ್ಲ.
ಸರ್ಕಾರ ಉತ್ತರ ಕೇಳುವ ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಮಾನ್ಯ ಶಾಸಕರ ಮೇಲೆ FIR ಹಾಕಿದ್ದಾರೆ, ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಪ್ರಸ್ತಾಪ ಮಾಡಿದ್ದಾರೆ.
ಕೂತ್ಕೊಳ್ಳಿ.
ವಿವರವಾದ ಉತ್ತರವನ್ನ ನಾಳೆ ನಾನು ತರಿಸಿಕೊಡ್ತೇನೆ. ಯಾವ ಉದ್ದೇಶಕ್ಕೆ ಸುಮ್ಮನೆ ಒಂದು FIR ಹಾಕ್ಬೇಕು ಅಂದ್ರೆ ತಾವು ಗೃಹ ಸಚಿವರಾಗಿದ್ರಿ, ಅದಕ್ಕೆ ತಾವೇ ಹೇಳ್ದಂಗೆ ಸಾಕ್ಷ್ಯ ಬೇಕು, ಆಧಾರ ಬೇಕು, ಮತ್ತೆ ಯಾವ ಕಾರಣಕ್ಕೆ FIR ಹಾಕ್ತಾರೆ ಎಲ್ಲ ಡೀಟೇಲ್ಸ್ ಬೇಕಾಗ್ತದೆ. ಸುಮ್ಮನೆ ಯಾರು FIR ಹಾಕಕ್ ಹೋಗೋದಿಲ್ಲ, ಅದಕ್ಕೆ ಕಾರಣ ಇದ್ದೇ ಇರಬೇಕು. ಒಂದ್ ವೇಳೆ ಕಾರಣ ಇಲ್ದೇನೆ FIR ಹಾಕಿದ್ದಾರೆ ಅಂದ್ರೆ ಆ ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತ ಆಗುತ್ತೆ. ಆದ್ರಿಂದ ನಾನು ನಾಳೆ ಇದಕ್ಕೆ ವಿವರವಾದ ಉತ್ತರವನ್ನ ಒದಗಿಸ್ತೇನೆ.
ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ಈಗ ಆಯ್ತು,
ಅಧ್ಯಕ್ಷ ಅಧ್ಯಕ್ಷ, ಈಗ ದೇವಸ್ಥಾನಗಳಿಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಅಲ್ಲಿರುವಂತ ಕೆಲವಾರು ಜನರು ಶಾಸಕರಿಗೆ ಏನೋ ಮಾತಾಡ್ತಾರೆ, ಅವರು ಏನೋ ಶಾಸಕರವರಿಗೆ ಹೇಳ್ತಾರೆ, ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಬರುವ 1.5 ಗಂಟೆ ಆ ವೇದಿಕೆಯಲ್ಲಿ ನಾನು ಇರ್ತೀನಿ. ಆ ವೇದಿಕೆಯಲ್ಲಿ MLC ಅವರು ಕೂಡ ಆ ವೇದಿಕೆಯಲ್ಲಿ ಇರ್ತಾರೆ. ಅದರ ನಂತರ MLC ಅವರು ಬೇಗ ಹೊರಟು ಹೋಗ್ತಾರೆ. ಅದರ ನಂತರ ಅಲ್ಲಿರುವಂತ ಹುಡುಗರು ನನ್ನನ್ನ ಗೆರವು ಹಾಕ್ಲಿಕ್ಕೆ ಬರ್ತಾರೆ. ಗೆರವು ಹಾಕುವಾಗ ಎಲ್ಲರೂ ಸಮಾಧಾನ ಮಾಡಿ ಕಳಿಸ್ತಾರೆ. ಇಲ್ಲಿ ಗಲಾಟೆಗಳು ಗೊಂದಲಗಳು ಆಗ್ಲಿಲ್ಲ.
ಅಧ್ಯಕ್ಷರೇ, ಮಾನ್ಯ
ಆದ್ರೆ ಅದಕ್ಕೆ ನಾನು ಕುಮ್ಮಕ್ಕು ಕೊಟ್ಟಿದ್ದೇನೆ, ನಾನು ಹೊಡೆದಿದ್ದೇನೆ ಅಂತ ಹೇಳುವಂತ
ಆಯ್ತು, ಒಂದು ಅವರಲ್ಲ,
ಮಾನ್ಯ ಮಾನ್ಯ
ದೃಷ್ಟಿಯಲ್ಲಿ ಅವರು FIR ಅದೇ ಸಚಿವರೇ, ನನ್ನ ಕಷ್ಟವನ್ನ ಸಚಿವರೇ,
ಅವ್ರಿಲ್ಲ ಮಾನ್ಯ
ಅಲ್ಲ, ಅವರು ಹೇಳಿ ಬಿಡ್ಲಿ, ಅಲ್ಲ ಅವರು ಸಚಿವರು ಮಾತಾಡಿ ಬಿಡ್ಲಿ.
ನೀವು ಹಿರಿಯರಿದ್ದೀರಿ, ನೀವು ಹಿರಿಯರಿದ್ದೀರಿ, ನನ್ನ ಮಾತನ್ನ ಹೇಳಿ, ನಾನು ನನ್ನ ಮಾತನ್ನ ಹೇಳ್ತೀನಿ, ದಯವಿಟ್ಟು.
ಬೆಲ್ಲದವ್ರೆ ಕೂತ್ಕೊಳ್ಳಿ ಅವರೇ, ಬೆಲ್ಲ ಆಯ್ತು, ನಾನು ಹೇಳ್ತೇನಲ್ಲ, ಕೂತ್ಕೊಳ್ಳಿ.
ಉತ್ತರ ಹೇಳಿಲ್ಲ ಸರ್, ಅವರು ಮಾತಾಡಿ ಅಲ್ಲ, ಅವ್ರು ಅವ್ರು ಹೇಳಿ
ಆಯ್ತು ಆಯ್ತು,
ಉತ್ತರ ಕೊಟ್ಟಿಲ್ಲ.
ನೀವು ಕೂತ್ಕೊಳ್ಳಿ. ಈಗ ಅವ್ರು ಹೇಳ್ತಾನೆ,
ಮಂತ್ರಿಗಳೇ, ನೀವು ಉತ್ತರ ನಾಳೆ ಕೊಡಿ.
ನೀವು ಮಾತಾಡ್ಬಾರ್ದು. ಸನ್ಮಾನ್ಯ ಮಾತಾಡ್ಬೋದು.
ನನ್ನ ದುಃಖವನ್ನ ಕೇಳಿ, ನನ್ನ ದುಃಖವನ್ನ ಇಲ್ಲಿ ಸದನದಲ್ಲಿ ಹೇಳ್ಬೇಕು ನಾನು ಹೇಳಿ.
ಅಲ್ಲ, ಲಾ ಮಿನಿಸ್ಟರ್ ಅವರೇ, ಅವ್ರ ವಿಚಾರ ಎಲ್ಲಿ ಕನ್ಸರ್ನ್ ಅಲ್ಲ
ನನ್ನ ದುಃಖವನ್ನ ನಾನು ಈ ಸದನದಲ್ಲಿ ಅಧ್ಯಕ್ಷರ ಮುಂದೆ ಹೇಳಿದೆ, ಸರ್ಕಾರಕ್ಕೆ ಗಮನಿಸ್ತದೆ ನಾನು.
ಅಲ್ಲ, ಅವ್ರಿಗೆ ಅವ್ರು ಉತ್ತರ ಎಕ್ಸ್ಪ್ಲನೇಷನ್ ಯಾಕೆ ಹಾಕಿದ್ದಾರೆ FIR ಅಂತ ನಿಮಗೆ ನಾವು ಉತ್ತರನೇ ಹೇಳಿಲ್ಲ.
ಈಗ
ಅಲ್ಲ,
ಸದಸ್ಯರಿಗೆ ಮಾತಾಡಕ್ಕೆ ಕೊಡುದಿಲ್ಲ ಅಂತಂದ್ರೆ ಸದಸ್ಯರ ಮೇಲೆ
ಸಚಿವರೇ, ನನಗೆ ಆದ ಅನ್ಯಾಯವನ್ನ ನಾನು
ಲಾ ಮಿನಿಸ್ಟರ್ ಅವರೇ,
ನೀವು ಮಾತಾಡ್ರಿ, ಪಾಪ ಅವ್ರು ಕೊಡ್ಬೇಡ್ರಿ.
ಅಲ್ಲ, ಅವ್ರು ಹೇಳಿಲ್ಲ.
ಅವ್ರು ಮಾತಾಡಿ.
ಇವ್ರು ಉತ್ತರ ಹೇಳಿದ್ರು ಅಂತ ತಿಳ್ಕೊಡ್ರಿ, ಅವ್ರು ತಪ್ಪಿತಸ್ಥರು ಅಂತ ಹೇಳಿದ್ರು ಅಂತ ತಿಳ್ಕೊಡ್ರಿ. ಅವಾಗ ಅವ್ರು ಉತ್ತರ ಹೇಳಕ್ ಅಡ್ಡಿ ಇಲ್ಲ.
ಈಗ ವೇದವ್ಯಾಸ ಮಾತಾಡ, ವೇದವ್ಯಾಸ್ ಆಯ್ತು, ಒಂದ್ ಸೆಕೆಂಡ್ ಹೇಳಿ ಕೇಳಪ್ಪ, ಒಂದ್ ಸೆಕೆಂಡ್.
ಇವ್ರು ಉತ್ತರನೇ ಹೇಳಿಲ್ಲ, ಅವಾಗ ಎಕ್ಸ್ಪ್ಲನೇಷನ್ ಕೊಟ್ರೆ ಅದು ಸರಿಯಾಗುತ್ತಾ?
ಈಗ ಕಾನೂನು ಸಚಿವರು
ನಾವು ಇದನ್ನ ತಾವು ದಯಮಾಡಿ.
ಮೊನ್ನೆನ ಆಗಿದ್ದಂತ ವಿಷಯ FIR ಆಗಿದೆ ಅಂದ್ರೆ ಮಂತ್ರಿಗಳಿಗೆ ಗೊತ್ತಿರ್ಬೇಕಲ್ಲ, ಮಂತ್ರಿಗಳಿಗೆ ಹೆಂಗ್ ಗೊತ್ತಿರ್ಲಿಲ್ಲ?
ಎಲ್ಲದವ್ರು ಯಾಕೆ ಚರ್ಚೆ ಮಾಡಿ? ಆಯ್ತು, ನೀವು ಚರ್ಚೆ ಮುಗೀತಾ? ಆಯ್ತು, ಕೂತ್ಕೊಳ್ಳಿ. ಆಯ್ತು, ಈಗ ಒಂದ್ ಸೆಕೆಂಡ್.
ಅಲ್ಲ
ಈಗ ಸರ್ಕಾರ ಕಾನೂನು ಸಚಿವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ತಾವು ತಮ್ಮ ಪರವಾಗಿ ಬೇರೆಯವರಲ್ಲಿ ಜನ ಇವತ್ತು ಮಾತಾಡಿದ್ದಾರೆ, ಸರ್ಕಾರ ಅದನ್ನು ಪರಿಶೀಲಿಸಿ ನಾವು ಉತ್ತರ ಕೊಡ್ತೇವೆ ಅಂತ ಹೇಳಿದ್ದಾರೆ. ನಾನು ಉತ್ತರ ಕೊಡುವಾಗ ಇಲ್ಲ ಏನೋ ತಪ್ಪಿದೆ ಅಂತ ಹೇಳಿ ಅದಕ್ಕೆ ನೀವು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳುವಂತದ್ದು.
ಅಲ್ಲ, ಸರಿ ಇದೆ, ಸರಿ ಇದೆ, ನೀವು ಹೇಳೋದು ಸರಿ ಇದೆ ಅಧ್ಯಕ್ಷರೇ. ಈಗ ಈ ಸಂದರ್ಭದಲ್ಲಿ ಆದಂತ ಬಗ್ಗೆ ನಾನು ಒಂದು 2 ನಿಮಿಷ ಸರ್ಕಾರಕ್ಕೆ ಮತ್ತು ನಿಮ್ಮ ಗಮನಕ್ಕೆ ತರ್ತೇನೆ.
ಆಯ್ತು
ಅದರ ನಂತರ ನಾಳೆ ಅವರು ಉತ್ತರ ಕೊಡ್ಲಿ. ಆ ಉತ್ತರಕ್ಕೆ ಸಮರ್ಥಕವಾಗಿ ನಾನು ಏನಾಗಿದೆ ಅಂತ ಹೇಳುವಂತ ಬಗ್ಗೆ ಅವರು ಹೇಳಿದಲ್ಲಿ ವ್ಯತ್ಯಾಸಗಳಿದ್ರೆ ನನಗೆ ವಾಪಸ್ ಪುನಃ ನಾಳೆ ಅವಕಾಶ ಕೊಡಿ.
ಆಯ್ತು, ಬೇಗ ಮುಗಿಸಿ.
ಈಗ ನಾನು ಒಂದೇ ನಿಮಿಷ ಹೇಳ್ತೇನೆ. ಒಂದೇ ಒಂದು ಘರ್ಷಣೆಗಳು ಗಲಾಟೆಗಳು ಆಗದಂತ ಸಂದರ್ಭದಲ್ಲಿ ಯಾವ ಯಾವ ವ್ಯಕ್ತಿಗಳು ಅಲ್ಲಿ ಬಂದು ನಾನು ಹೊರಗಡೆ ಬರುವಾಗ ಗೆರವು ಹಾಕಿದ್ರು, ಆ ಗೆರವು ಹಾಕಿದವರಿಗೆ ಗೆರವು ಹಾಕ್ಬೇಕು ಅಂತ ಕುಮ್ಮಕ್ಕು ಕೊಟ್ಟವರು ಯಾರು? ವೇದಿಕೆಯಿಂದ ಎಳ್ದು ಹೋದವರು, ಅವ್ರ ಮೇಲೆ FIR ಹಾಕ್ಬೇಕಿತ್ತಲ್ಲ MLC ಅವ್ರ ಮೇಲೆ, ಯಾಕೆ ಹಾಕಿಲ್ಲ ಅಂತ ಒಂದು ಪ್ರಶ್ನೆ. ಎರಡನೇದು, ಅವರು ಗೆರವು ಹಾಕಿದವರಿಗೆ ನನಗೆ ಒಳಗಡೆ ಕೊಟ್ಟ ದೇವರು ಕೊಟ್ಟಂತ ಭಟ್ರು ಕೊಟ್ಟಂತ ಪ್ರಸಾದವನ್ನು ಅವರಿಗೆ ಕೈಯಲ್ಲಿ ಕೊಟ್ಟು ಹೋಗಿಯಪ್ಪ ಅಂತ ಹೇಳುವಾಗ ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಇದ್ದವನು ನನ್ನ ಹಿಂದ್ಗಡೆ ಸೈಡ್ ನಲ್ಲಿ ಇದ್ದಂತ ಒಂದು ವ್ಯಕ್ತಿಗೆ ಒಂದು ಹೊಡಿತಾನೆ. ಹೊಡೆದವನು ಪೆಡ್ತಿಂದವನು ಪರಿಶಿಷ್ಟ ಜಾತಿಗೆ ಒಳಪಟ್ಟವನು, ಹೊಡೆದವನು ಹೋಗಿ ವೆನ್ಲಾಕಲ್ಲಿ ಅಡ್ಮಿಟ್ ಆಗಿ FIR ಕೊಡ್ತಾನೆ, ಶಾಸಕರು ಹೊಡೆದಿದ್ದಾರೆ ಅಂತೇಳಿ. ಅದ್ರ ಮೇಲೆ ಆಣೆ ಪ್ರಮಾಣ ಕರೀತಾನೆ. ನಾನು ಒಂದು ಕೇಳುದು, ಯಾರ್ಯಾರು ಪ್ರಶ್ನೆಗಳನ್ನು ಹಾಕುವುದು, ಯಾರ್ಯಾರು ಮಾತಾಡೋದಕ್ಕಿಂತ ಆ ಯಾರು ಹೊಡೆದಿದ್ದಾನೆ ಅಂತ ಹೇಳುವಂತ ಯುವಕ ಹೇಳ್ತಾನಲ್ಲ, ಅದು ಏನಾದ್ರೂ ಒಂದು CCTV ಫುಟೇಜ್ಗಳಿದೆಯಾ? ಒಂದು ಶಾಸಕ ಸಾರ್ವಜನಿಕವಾಗಿ 100-200 ಜನರು ಇರುವಾಗ ಹೊಡಿತಾನೆ, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ? ಇದು ಹೊಡೆಯದೆ ನನ್ನ ಮೇಲೆ FIR ಬಿದ್ದಿದೆ ಅಂತೇಳಿ ಆದ್ರೆ ನಾನು ತಪ್ಪು ಮಾಡದೆ ಹೊಡಬೇಕಿತ್ತು ಅಂತೇಳಿ ಕಾಣುತ್ತೆ ನನಗೀಗ.
ಆಯ್ತು ಆಯ್ತು, ಈಗ ಸರ್ಕಾರ ಉತ್ತರ ಕೊಡ್ತಾ ಇಲ್ಲ, ನೀವು ಸಮಾಧಾನ ಗಡಿಬಿಡಿ ಮಾಡ್ಬೇಡಿ ಈಗ. ಆಯ್ತು, ಹೇಳಿದಿರಲ್ಲ, ಈಗ ನಮ್ಗೆ ಅರ್ಥ ಆಗ್ತಾ ಮಾತಾಡ್ತಿದ್ದಾರೆ ಈಗ.
ಈಗ ನನಗೆ ಸರ್, ಇದು ನನ್ನ ಮೇಲೆ 4ನೇ FIR, ಹರೀಶ್ ಪೂಂಜಾ ಅವ್ರ ಮೇಲೆ 3-4 ಆಗಿದೆ, ಭರತ್ ಶೆಟ್ಟರ್ ಮೇಲೆ ಆಗಿದೆ.
ಆಯ್ತು
ಈ FIR ಹಾಕೊಂಡು ನಮ್ಮನ್ನ ಏನು ಮಾಡ್ಬೇಕು ಸರ್? ನಾವು ಸಾರ್ವಜನಿಕವಾಗಿ ಎಲ್ಲೂ ಕಾರ್ಯಕ್ರಮಕ್ಕೆ ಹೋಗುವಾಗಿಲ್ಲ. ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತು ನಮಗೆ ಅಲ್ಲಿ ಕಾರ್ಯಕ್ರಮದಲ್ಲಿ ನಿಂತಾಗ ಅಲ್ಲಿ ಒಂದು 50 ಜನ ಸೇರಿ ಏನೋ ಒಂದು ಮಾಡ್ತಾರೆ.
ಆಯ್ತು.
ಅದ ನಂತರ ಅವ್ರು ಹಾಗೆ ಅವರೇ ಯಾಕೆ FIR ಕೊಡಿಸ್ತಾರೆ? ಏನ್ ಸರ್ ಇದ್ರ ಅರ್ಥ ಏನು? ನಾವು ಕ್ಷೇತ್ರದಲ್ಲಿ ಬದುಕಬಾರ್ದು, ಆಡಳಿತದ ವ್ಯವಸ್ಥೆಯಲ್ಲಿ ಈ ರೀತಿ ಆಗುತ್ತೆ ಅಂತ ಹೇಳಿದ್ರೆ
ashwath narayan, ನಮ್ಮ ಮೇಲೆಲ್ಲ ಎಷ್ಟು FIR ಆಗಿದೆ ಸ್ವಲ್ಪ ಹೇಳಪ್ಪ ಅವ್ರಿಗೆ.
ಈಗ ವೇದವ್ಯಾಸ ಕಾಮತ್, ಎಲ್ಲಾ ರೋಗಕ್ಕೆ ಮದ್ದಿದೆ, ಈ ಟೆನ್ಷನ್ ಒಂದು ಮದ್ದಿಲ್ಲ, ನೀವು ಟೆನ್ಷನ್ ಮಾಡಬೇಡಿ. ಈಗ ನಾಳೆ ಉತ್ತರ ಕೊಡ್ತಾರೆ, ಮತ್ತೆ ನೋಡುವ.
ಒಂದು ಕಡೆಯಿಂದ ಪ್ರೋಟೋಕಾಲ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಖುಷಿ ಬಂದದ್ ಮಾಡ್ತಾರೆ.
ಈಗ
ನಮಗೆ ಅಧ್ಯಕ್ಷರೇ ನೀವೇ ಸಹಾಯಕ್ಕೆ ಬರ್ಬೇಕು.
ಕಾರ್ಯದರ್ಶಿ ವರದಿ, ಕಾರ್ಯದರ್ಶಿ ವರದಿ
ಒಂದೇ ನಿಮಿಷ ಸಭಾಧ್ಯಕ್ಷರೇ, ಇಂಥ ಸಂದರ್ಭದಲ್ಲಿ ನೀವು ಸರ್ಕಾರಕ್ಕೆ ಕೇಳದೆ ನೀವೇ ಇದನ್ನ ಮುತುವರ್ಜಿ ತಗೊಬೇಕು.
ನಾಳೆ ಉತ್ತರ.
ಯಾಕಂದ್ರೆ ನೀವು ಗಾರ್ಡಿಯನ್ ನಮ್ಗೆಲ್ಲ, ಎಲ್ಲರಿಗೂ.
ಈಗ ನಿಮ್ಮ ನಿಮ್ಮ ಸಮಸ್ಯೆ ನನ್ನ ತಂದಾಗ್ತೀನಿ, ಇಲ್ಲ ನಾನು ಮಾತಾಡ್ತೀನಿ.
ಇಲ್ಲಿ ಹೌದೌದು, ನೀವೇ ಒಂಥರ ಗಾರ್ಡ್ ನೀವು,
ನೀವೇ ಕೈ ಬಿಟ್ರೆ ನಾವ್ ಏನ್ ಮಾಡ್ಬೇಕು?
ನಾಳೆ ಉತ್ತರ ಕೊಡ್ಲಿ.
ನೀವೇ ಗಾರ್ಡ್ ನಮ್ಗೆ.
ಎಸ್,
ನೀವೇ ನಮ್ಮನ್ನ ಕೈ ಬಿಟ್ಬಿಟ್ಟು ಆ ಕಡೆ ಆ ಕಡೆ ಅಂತ ಹೇಳಿದ್ರೆ ಅವ್ರು
ನೀವು ನಮ್ ಜೊತೆ ನಿಲ್ಬೇಕು.
ಅಲ್ಲ, ಸರ್ಕಾರ ನಾಳೆ ಉತ್ತರ ಕೊಡ್ಬೇಕಲ್ಲ.
ಅದೆಲ್ಲ ನಿಮ್ ಜಿಲ್ಲೆಯವರು,
ಹೋಮ್ ಮಿನಿಸ್ಟರ್ಗೆ ಏನ್ರಿ ಇದೆಲ್ಲ ಕೇಳ್ಬೇಕು.
ಆಯ್ತು,
ಧೈರ್ಯ ಕೇಳಿ ಸರ್,
ನಾವ್ ಶಾಸಕರು ನಿಮ್ಮನ್ನ ಬಿಟ್ಟು ಯಾರನ್ನ ಕೇಳ್ಬೇಕು?
ಉತ್ತರ ಬರ್ಲಿ ನಾಳೆ.
ಧೈರ್ಯ ಕೇಳಿ ಒಂದ್ಸರಿ ಸರ್ಕಾರನ, ಏನ್ರಿ ಇದೆಲ್ಲ ಹಿಂಗ್ ನಡೀತಾ ಇದೆ, ಏನ್
ಅಧ್ಯಕ್ಷ,
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ಏನ್ರಿ ಇದೆಲ್ಲ ಅಂತ ಧೈರ್ಯ ಕೇಳಿ,
ಆಯ್ತು, ಉತ್ತರ ಕೊಡ್ತಾರೆ.
ಅಧ್ಯಕ್ಷರೇ, ತಾವು ನಮ್ಮ ಗಾರ್ಡ್ ಅಲ್ಲ, ತಾವು ನಮ್ಮ ಗಾರ್ಡಿಯನ್.
ಧೈರ್ಯವಾಗಿ ಕೇಳಿ. ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು ಎಲ್ಲರಿಗೂ, ನಮ್ಗಂತಲ್ಲ ಎಲ್ಲಾ ಸದಸ್ಯರಿಗೂ. ನಾಳೆ ನೋಡಿ, ಇಲ್ಲಿ
ಅಶೋಕ್ ಅವ್ರು ತಿಳ್ಕೋಬೇಕು,
yes sir, agree
ruling party
is our
sir,
ವಿರೋಧ ಬೇರೆ Change
guardian.
we agree sir,
ಆಗ್ತಾನೆ
ಆಯ್ತು, ಈಗ
agree.
ಇದೆ, ಚೇಂಜ್ ಆಗ್ತಾನೆ ಇರ್ತದೆ, ಅದು ಬೇರೆ
ಅಲ್ಲ ಅಧ್ಯಕ್ಷ
ಅಧ್ಯಕ್ಷರೇ, 3.5 ವರ್ಷ ನಾವು ಆಡಳಿತ ಮಾಡಿದ್ವಿ,
ಪ್ರಶ್ನೆ.
ಆಯ್ತು, ಮುಗೀತಲ್ಲ.
ಯಾರ ಮೇಲೂ ಈ ಕೇಸ್ ಹಾಕಿಲ್ಲ ಕಾಂಗ್ರೆಸ್ನವ್ರ ಮೇಲೆ.
ಒಂದ್ ನಿಮಿಷ.
ಸರ್, ನಿಮ್ ಜಿಲ್ಲೆಯ ಶಾಸಕ ನೀವು ಬೆಂಗಳೂರಿಗೆ ಬರ್ಬೇಕಾದ್ರೆ ವೇದವ್ಯಾಸ ಕ್ಷೇತ್ರ ಶಾಸಕರ ಆ ಕ್ಷೇತ್ರದ ಮೇಲೆ ಬರ್ಬೇಕು ನೀವು.
ಅಲ್ಲ, ಒಂದ್ ನಿಮಿಷ.
ಆ ಕ್ಷೇತ್ರದಲ್ಲೇ ಆ ಶಾಸಕಂಗೆ ರಕ್ಷಣೆ ಇಲ್ಲ ಅಂತಂದ್ರೆ ಯಾರು ರಕ್ಷಣೆ ಕೊಡೋದು? ಕಾರ್ಯಕ್ರಮಕ್ಕೆ ಹೋಗಂಗಿಲ್ವಾ ಹಾಗಾದ್ರೆ ಶಾಸಕ? ಹೋಮ್ ಮಿನಿಸ್ಟರ್ ನಾಳೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ಸರಿ ಆಗಲ್ಲ ಸರ್.
ಆಯ್ತು, ಅದನ್ನು ಹೇಳಿದಾರಲ್ಲ ಈಗ.
ಯಾರಾಗಾರ ನಾಳೆ ನಮ್ಮ ಮೇಲೆ FIR ಮಾಡ್ತೀರಿ ನೀವು? ಹಾಗಾದ್ರೆ ಇದಕ್ಕೆ ಏನಾರು ನಿಮ್ದೇನಾದ್ರು ಇದೆಯಾ?
ಅದಕ್ಕೆ ನಾಳೆ ಈಗ ಉತ್ತರ ಕೊಡ್ತಾ ಅಂತ ಹೇಳಿದ್ದಾರೆ.
ಮತ್ತೆ ಉತ್ತರ ಆಮೇಲೆ ಕೊಡೋದು ಸರ್, ಉತ್ತರ ಆಯ್ತಲ್ಲ, ಉತ್ತರ ಕೊಡೋದು ಗೊತ್ತಿದೆ.
ಓಕೆ,
ನಾನು ಹೇಳಿದ ಈ ಪರಿಸ್ಥಿತಿ ಯಾಕೆ ಬಂತು ಅಂತ.
ನಾಳೆ ನೋಡಿ ಚರ್ಚೆ ಮಾಡುವ.
ಅಧ್ಯಕ್ಷ.
ಅಲ್ಲ, ನಾನು ಎಲ್ಲಿಯಾದ್ರೂ ಯಾರಿಗಾದ್ರೂ ಕೈ ಎತ್ತಿದ್ದು ಅಂತ ಹೇಳಿದ್ರೆ ಈ ಮಿನಿಟ್ಗೆ ನಾನು ಇಷ್ಟ ಸದನ ಬಿಟ್ಟು ಹೊರಗಡೆ ಹೋಗ್ತೀನಿ.
ಆಯ್ತು
ಅಂತ ತಪ್ಪನ್ನ ಮಾಡದೆ FIR ನನ್ನ ಮೇಲೆ ಹಾಕಿದ್ದು ನಾನೊಂದು ಶಾಸಕ, BJP ಶಾಸಕನಂತನಾ?
ಆಯ್ತು, ಈಗ.
ನಮ್ಮ ನೋವಿಗೆ ಹಾಗಾದ್ರೆ ಏನು ಇಲ್ವಾ?